ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೋಗಿ ನಾನು ಹೂನಾರ ಹಾಕಿ ಇಲ್ಲಿ ಬಂದು ನಿಂತಿದ್ದೇನೆ. ನಂತರ ಮಹಾತ್ಮ ಗಾಂಧೀಜಿ ಅವರಿಗೆ ಹೂನಾರ ಹಾಕಿ ಇಲ್ಲಿ ಬಂದು ನಿಂತಿದ್ದೇನೆ. ಯಾಕೆ ಓಟ್ ಹಾಕ್ಬೇಕು ಅಂದ್ರೆ ಮೊದಲು ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿಲಿಕ್ಕೆ ನೀವೆಲ್ಲ ಸಹಕಾರವನ್ನ ತಾವೆಲ್ಲ ಕೊಡಬೇಕು. ಪ್ರಜಾಸತ್ತೆ ರಕ್ಷಣೆ ಮಾಡಬೇಕು, ಪ್ರಜಾಸತ್ತೆಗೆ ರಕ್ಷಣೆ ಆಗ್ಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಸರ್ವ ಅಧಿಕಾರವನ್ನ ತೊಲಗಿಸ್ಬೇಕು. ಈ ದೇಶದಲ್ಲಿ ಏನು ಸರ್ವಾಧಿಕಾರ ರಾಜಕಾರಣ ನಡೀತಾ ಇದೆ ಅದನ್ನ ನಾವು ತೊಲಗಿಸ್ಬೇಕು. ಆದ್ರಿಂದ ಇವತ್ತು ನಾವೆಲ್ಲ ವರ್ಗದ ಜನರಿಗೆ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ, ಬರೀ ಗೌಡ್ರು, ಲಿಂಗಾಯತರು, ಪರಿಶಿಷ್ಟ ಅಲ್ಪಸಂಖ್ಯಾತರು ಅಂತ ಅಲ್ಲ, ಎಲ್ಲ ಸಣ್ಣ ಆದಿವಾಸಿಗಳಿಂದ ಹಿಡಿದು ಬುಡಕಟ್ಟು ಸಮುದಾಯದಿಂದ ಹಿಡಿದು ವ್ಯಾಪಾರಸ್ಥರಿಂದ ಹಿಡಿದು ಎಲ್ಲ ಸಮುದಾಯನೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಕೆಲಸವನ್ನ ಮಾಡಲಿಕ್ಕೆ ಇವತ್ತು ನಾವೆಲ್ಲ ನಿಂತಿದ್ದೇವೆ. ನಾನು ಚುನಾವಣಾ ಸಂದರ್ಭದಲ್ಲಿ ನಾನು ಸಿದ್ದರಾಮಯ್ಯನವರು ನಿಮ್ಗೆ 5 ಗ್ಯಾರಂಟಿಗಳನ್ನ ಕೊಟ್ಟರು. 5 ಗ್ಯಾರಂಟಿ ಕೊಡಕ್ಕೆ ಮುಂಚಿತವಾಗಿ ಈ ಪ್ರಜಾಧ್ವನಿ ವಿಚಾರದಲ್ಲಿ ಇಡೀ ದೇಶನ ರಾಜ್ಯ ಎಲ್ಲ ಪ್ರವಾಸ ಮಾಡುದು. ಜನರ ನೋವು, ಬಿಜೆಪಿ ಅವರು ಹೇಳಿದ್ರು ಡಬಲ್ ಮಾಡ್ತೇವೆ ಆದಾಯ ಅಂತೇಳಿ. ನಿಮ್ಮ ಕೊರೋನಾ ಸಂದರ್ಭದಲ್ಲಿ ಯಾರು ಬರಲಿಲ್ಲ. ನಾನು ಮಾಲೂರ್ಗೆ ಹೋಗಿದ್ದೆ, ಕುಂಬಳಕಾಯಿ ತಗೊಳ್ಳೋರ್ ಗತಿ ಇಲ್ಲ, ಕೋಸ್ ತಗೊಳ್ಳೋರ್ ಗತಿ ಇಲ್ಲ, ತರಕಾರಿ ಲೋಡ್ ಲೋಡ್ ಗಟ್ಲೆ ಬರೀ ಒಂದ್ 500 ರೂಪಾಯಿಗೆ ಒಂದ್ ಲೋಡ್ ತರಕಾರಿ ಲೋಡನ್ನ ತುಂಬಿ ಕೊಡುವಂತ ಒಂದು ಪರಿಸ್ಥಿತಿ ಬಂದಿತ್ತು. ನಾನು ಕೃಷ್ಣ ಬೈರೇಗೌಡ ಯಾವ್ದೋ ಒಂದು ದ್ರಾಕ್ಷಿ ತೋಟಕ್ಕೆ ಹೋಗಿದ್ದು, 5 ರೂಪಾಯಿ ಕಿತ್ಕೊಂಡೋಗಿ ಸ್ವಾಮಿ ದ್ರಾಕ್ಷಿ ಅಂತ ಹೇಳಿದ್ರು. ಎಲ್ಲಿ ಹೋಗಿದ್ರು ಬಿಜೆಪಿ ಸರ್ಕಾರ? ಇವತ್ತು ತಮ್ಗೆಲ್ಲ ಗೊತ್ತಿದೆ, ಒಬ್ಬ ಕೇಂದ್ರದ ಮಂತ್ರಿ ನಮ್ಮ ಸುರೇಶ್ ಅಂಗಡಿ ಅಂತೇಳಿ ಬಿಜೆಪಿಯವರು, ಅವ್ರು ಹೆಣ ತಂದು ಹೂಣಕ್ಕೆ ಅವರ ಬೆಳಗಾಂನಲ್ಲಿ ಕೊಡಕ್ ಆಗ್ಲಿಲ್ಲ ಅಂತ ಒಂದು ಪರಿಸ್ಥಿತಿ. ಆದ್ರೆ ನಾವೆಲ್ಲ ಈ ಕೊರೋನಾ ಸಂದರ್ಭದಲ್ಲಿ ಪ್ರತಿ ಮನೆಗೂ ಸಹಾಯ ಮಾಡಿ, ಪ್ರತಿ ಎಲ್ಲ ಹಾಸ್ಪಿಟ್ಲ್ಗೆ ಹೋಗಿ ಔಷಧಿಗಳು ಕೊಟ್ಟು.